ನೋಡಿ, ಪಡಿತರ ಚೀಟಿಯಲ್ಲಿ ಎಂಬತ್ತು ಪರ್ಸೆಂಟು, ಕೆಲವು ಕಡೆ ತೊಂಬತ್ತು ಪರ್ಸೆಂಟು ಬಡತನ ರೇಖೆಗಿಂತ ಕಮ್ಮಿ ಇರುವಂಥ ಕಾರ್ಡ್ಗಳು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ ವೈಜ್ಞಾನಿಕವಾಗಿ ನೋಡಿದಾಗ ಅದು ಸಾಧ್ಯ ಇಲ್ಲ ಅಲ್ವಾ? ಅದರಿಂದ ಅನೇಕ ಅದರಲ್ಲಿ ಅನರ್ಹತೆ ಇರುವಂಥ ಕಾರ್ಡ್ಗಳನ್ನ ತೆಗೆದುಹಾಕಬೇಕು ಅಂತ ಉದ್ದೇಶದಿಂದ, ಅದರಲ್ಲೂ ಯಾರು ಈಗ ಸಿ ಎಂ ಅವರು ಸ್ಪಷ್ಟವಾಗಿ ಹೇಳಿದ್ರು, ಯಾರು ಟ್ಯಾಕ್ಸ್ ಕಟ್ತಾರೆ, ಇನ್ಕಮ್ ಟ್ಯಾಕ್ಸ್ ಯಾರು ಕಟ್ತಾ ಇದ್ದಾರೆ ಮತ್ತು ಯಾರು ಸರ್ಕಾರಿ ನೌಕರರಿದ್ದಾರೆ, ಈ ಕೆಲವೇ ಕೆಲವು ಮಾನದಂಡಗಳ ಮೇಲೆ ತೆಗಿಬೇಕು ಅಂತ ಹೇಳಿದ್ದಾರೆ. ಈಗ ಒಂದು ಒಂದು ಸಾವಿರ ಕಾರ್ಡ್ ತೆಗೆದಾಗ ಅದು ಒಂದು ಐದತ್ತಲ್ಲಿ ತಪ್ಪಾಗಿರ್ಬೋದು, ಇಲ್ಲ ಅಂತ ಹೇಳಿಲ್ಲ. ಅದನ್ನು ನೋಡ್ಕೊಂಡು ಅದನ್ನು ಸರಿಪಡಿಸುವಂತ ವ್ಯವಸ್ಥೆ ಮಾಡಬೇಕು ಅಂತಂದು ಕೂಡ ಆಹಾರ ಸಚಿವರಿಗೆ ಸಿ ಎಂ ಹೇಳಿದರೆ ಆಹಾರ ಸಚಿವರು ಅದನ್ನೇ ಹೇಳ್ತಾ ಇರುವಂಥದ್ದು. ಆದ್ರೆ ನೀವು ತಪ್ಪಾಗಿರೋದನ್ನ ಅದನ್ನ ಸರಿಪಡಿಸಲೇಬಾರ್ದು ಅಂತ ಹೇಳುವಂಥದ್ದು ಅದು ಯಾವ ಲಾಜಿಕ್ ಅದು ಅಲ್ವಾ? ಅದಕ್ಕೋಸ್ಕರ ಯಾವುದೇ ಒಂದು ಈಗ ನೋಡಿ, ಕೇಂದ್ರದಲ್ಲಿ ಇವತ್ತು ಅವ್ರು ಅನೌನ್ಸ್ ಮಾಡಿದ್ದಾರೆ ಐದು ಕೋಟಿ ಎಂಟು ಎಂಬತ್ತು ಲಕ್ಷ ಕಾರ್ಡ್ ರದ್ದು ಮಾಡಿದೀವಿ ಅಂತ, ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ಯಾವುದೇ ಸರ್ಕಾರದ ಹಣ ಅದು ಯಾರಿಗೆ ಮುಟ್ಟಬೇಕು ಅವ್ರಿಗೆ ಸಿಗುವಂತ ರೀತಿಯಲ್ಲಿ ಆಗ್ಬೇಕು. ಅನರ್ಹ ಅನರ್ಹರಿಗೆ ಸಿಗ್ತಾ ಇದ್ರೆ ಅದು ನಿಮ್ಮ ಜವಾಬ್ದಾರಿ ಕೂಡ ಆಗ್ತದೆ. ಮಾಧ್ಯಮದವರು ಕೂಡ ಇದನ್ನು ತಿಳ್ಕೊಂಡು ಅವರು ಕೂಡ ಹೇಳಬೇಕಾಗ್ತದೆ. ಯಾಕಂದ್ರೆ ಕೇವಲ ಓ ಸರ್ಕಾರ ಈಗ ಇವತ್ತು ನೋಡಿದೆ ಪತ್ರಿಕೆಯಲ್ಲಿ ಗೃಹಲಕ್ಷ್ಮಿ ಇದಕ್ಕೆ ಕಂಟಕ ಕಂಟಕ ಅಂತ ಪ್ರಶ್ನೆ ಬರೋದಿಲ್ಲ. ಯಾಕಂದ್ರೆ ಅರ್ಹರಿಗೆ ಯಾರಿಗೆ ಅರ್ಹತೆ ಇದೆ ಅವ್ರಿಗೆ ಸಿಗಬೇಕು. ಈಗ ಇನ್ಕಮ್ ಟ್ಯಾಕ್ಸ್ ಇರೋರಿಗೆ ನಾವು ಗೃಹಲಕ್ಷ್ಮಿ ಕೊಡಲ್ಲ ಅಂತ ಹೇಳಿದ್ರೆ ಅದು ಏನ್ ತಪ್ಪೇನಿಲ್ಲ ಅದರಲ್ಲಿ ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಅದನ್ನ ಕೆಲವು ಯಾ ಎಲ್ಲಿ ತಪ್ಪು ಆಗಿದ್ರೆ ಸರಿಪಡಿಸೋದಾಗಿರ್ತದೆ. ಆದ್ರೆ ಇದರಲ್ಲಿ ತೊಂಬತ್ತು ಪರ್ಸೆಂಟ್ ಅನರ್ಹರಿಗೆ ಹೋಗ್ತದೆ. ಹತ್ತು ಪರ್ಸೆಂಟ್ ಯಾರಿಗೆ ಇದರಲ್ಲಿ ಆ ಗೊಂದಲದಲ್ಲಿ ಸ್ವಲ್ಪ ಸಿಕ್ಕಾಕೊಂಡಿರ್ತಾರೆ ಅವ್ರಿಗೆ ಸರಿಪಡಿಸುವಂತ ವ್ಯವಸ್ಥೆ ಸರ್ಕಾರ ಮಾಡಬೇಕು, ಅದು ಮಾಡ್ತದೆ ಅಂತ ಹೇಳಿದೀವಿ.